ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ಪಿ ಕೆ ಸೀರಿಯಲ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೀತಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಈಗಾಗಲೇ ಎಲ್ಲರೂ ಕೂಡ ಕೋರ್ಟ್ನಲ್ಲಿ ಹಾಜರಾಗಿದ್ದಾರೆ ಮತ್ತು ವಿವಿಧ ರೀತಿಯ ಕ್ವಶನ್ಗಳನ್ನು ಕೂಡ ಈಗಿನ ಮತ್ತು ಅವರ ಪರ ಲಾಯರ್ಗಳು ಕೂಡ ಕೇಳ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಕೋರ್ಟ್ಗೆ ಹಾಜರಾಗಿರುವಂಥ ಕೀರ್ತಿ ಕಟಕಟೆಯಲ್ಲಿ ನಿಂತಿರ್ತಾರೆ. ಸೌದಾಮಿನಿ ಅವರು ಮಾತನಾಡ್ತಿದ್ದಾರೆ, ಈಗಾಗಲೇ ವೈಷ್ಣವ್ ಅವರು ನಿಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ ಮತ್ತು ಈ ಈ ಲಕ್ಷ್ಮಿಯ ಕೊಲೆಯ ವಿಚಾರವಾಗಿ ಮಾತನಾಡುತ್ತಿದ್ದಾರೆ ಮತ್ತು ಇದೇ ವಿಚಾರದಲ್ಲಿ ಈ ರಾಣಿಗೊಂಬೆ ನಿಮ್ಮ ಹತ್ರನೇ ಇರುವುದರಿಂದ ಈ ರಾಣಿಗೊಂಬೆಯನ್ನು ಅವರು ಆ ರಾವಣ ಕೊಂಬೆ ಒಳಗೆ ಇಟ್ಟು ಅವರನ್ನು ಸಾಯಿಸಲು ಪ್ರಯತ್ನಪಟ್ಟಿದ್ದರು ಎಂದು ಈಗಾಗಲೇ ಸೌದಾಮಿನಿ ಅವರು ಹೇಳ್ತಿದ್ದಾರೆ. ಅದಕ್ಕೆ ಈಗ ತಕ್ಷಣ ಅಲ್ಲಿಗೆ ಬಂದಿರುವಂತಹ ಈ ಲಕ್ಷ್ಮಿ ಅವರ ಆಗಮನದಿಂದ ಎಲ್ಲರಿಗೂ ಕೂಡ ಶಾಕ್ ಆಗಿದೆ ಮತ್ತು ಕೋರ್ಟ್ನಲ್ಲಿ ಕೂಡ ಎಲ್ಲರೂ ಕೂಡ ಅವರವರ ಮುಖವನ್ನು ಅವರವರು ನೋಡ್ಕೊಳ್ತಿದ್ದಾರೆ. ಏಕೆಂದರೆ ಸತ್ತು ಹೋಗಿರುವ ವ್ಯಕ್ತಿ ಮತ್ತೆ ಬರಲು ಹೇಗೆ ಸಾಧ್ಯ ಎಂಬ ಎಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿದ್ದಾರೆ. ಇದರ ಜೊತೆಗೆ ಕಾವೇರಿಯವರು ಕೂಡ ನೋಡಿ ಶಾಕ್ ಆಗಿದ್ದಾರೆ. ಮತ್ತು ಏನಪ್ಪ ಇದು, ಸತ್ತೋಗಿದ್ದಂಥ ವ್ಯಕ್ತಿಗಳೆಲ್ಲ ಮತ್ತೆ ಬರ್ತಾ ಇದ್ದಾರಲ್ಲ ಅಂತ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಅವರು ಬಂದ ತಕ್ಷಣ ಕೇಳ್ತಾರೆ, ಲಕ್ಷ್ಮಿಯ ಆಗಮನ ಕೋರ್ಟ್ಗೆ ಅಚ್ಚರಿ ತರಿಸುತ್ತದೆ. ಇದೇ ಸಂದರ್ಭದಲ್ಲಿ ಎಲ್ಲರೂ ಕೂಡ ನೋಡುತ್ತಿರುವಾಗ ಲಕ್ಷ್ಮಿ ಕೂಡ ಬದುಕಿದ್ದಾರೆ ಅಂತ ವೈಷ್ಣವ್ ಕೂಡ ತುಂಬ ಖುಷಿ ಪಡ್ತಾರೆ ಮತ್ತು ಕೀರ್ತಿನೂ ಕೂಡ ಖುಷಿ ಪಡ್ತಾರೆ. ಇದೇ ಸಂದರ್ಭದಲ್ಲಿ ಕೀರ್ತಿ ಕೀರ್ತಿಯ ಬಗ್ಗೆ ಲಕ್ಷ್ಮಿ ಹೇಳ್ತಾಳೆ, ನನ್ನ ಸಾವಿಗೆ ಕಾರಣ ಇವಳಲ್ಲ, ನನ್ನ ಸಾವಿಗೆ ಕಾರಣ ಬೇರೆಯೇ ಇದೆ ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿರುವಂಥ ಜಡ್ಜ್ ನೋಡ್ತಾರೆ. ಅದೇ ಬಂದಿರುವಂತಹ ಖುಷಿಗೆ ವೈಷ್ಣವ್ ಮತ್ತು ಲಕ್ಷ್ಮಿಯನ್ನು ತಪ್ಕೊಂಡು ಈಗಾಗಲೇ ತುಂಬ ಖುಷಿ ಪಡ್ತಿರ್ತಾನೆ. ಆಗ ಇದೇನು ಕೋರ್ಟ್ ಹಾಲ್ ಅಂತ ತಿಳ್ಕೊಂಡ್ರ ಇಲ್ಲ ನಿಮ್ಮ ಮನೆ ಅಂತ ಛತ್ರ ಅಂತ ತಿಳ್ಕೊಂಡ್ರ ಅಂತ ಜಡ್ಜ್ ಏನಿರ್ತಾರೆ ಅವರು ಹೇಳ್ತಾರೆ. ಆ ಹೇಳಿದ ಸಂದರ್ಭದಲ್ಲಿ ಆಗ ನೀವೇನೇ ಇದ್ದರೂ ಈ ಕಟಕಟೆಯಲ್ಲಿ ನಿಂತು ಮಾತಾಡಿ, ನೀವು ಅಲ್ಲಿ ಇಲ್ಲಿ ಏನು ಮಾತಾಡೋದು ಅವಶ್ಯಕತೆ ಇಲ್ಲ ಅಂತ ಜಡ್ಜ್ ಹೇಳಿದಾಗ ಕಟಕಟೆಗೆ ಹೋಗಿರುವಂತಹ ಲಕ್ಷ್ಮಿ ಅವರ ಎದುರುಗಡೆ ಇರುವಂತಹ ಈ ಕಾವೇರಿ ಅಂತೂ ತುಂಬಾ ಶಾಕ್ ಆಗಿದ್ದಾರೆ. ಅಯ್ಯೋ, ಇವಾಗ ನನ್ನ ಕತೆ ಮುಗೀತು, ಏನು ಹೇಳ್ತಾಳೋ ಏನು ಬಿಡ್ತಾಳೋ, ನನ್ನ ಈ ವಿಷಯವನ್ನು ಹೇಳಿದ್ರೆ ಈಗಾಗಲೇ ನನ್ನ ಮೇಲೆ ನಂಬಿಕೆಯನ್ನು ಕಳೆದುಕೊಂಡಿರುವ ನನ್ನ ಮಗ ವೈಷ್ಣವ್ ನನ್ನನ್ನು ಗ್ಯಾರಂಟಿ ಬಿಟ್ಟು ಹೋಗ್ತಾನೆ ಮತ್ತು ಈ ಇವಳು ಹೇಳದ್ನೆಲ್ಲ ತುಂಬ ನಂಬ್ಕೊಳ್ತಾಳೆ ಅಂತ ಮನಸ್ಸಿನಲ್ಲೇ ಅಚ್ಚರಿ ಮತ್ತು ಶಾಕ್ಗೆ ಒಳಗಾಗಿರ್ತಾಳೆ. ಇದೇ ಸಂದರ್ಭದಲ್ಲಿ ಅಲ್ಲಿರುವ ಜಡ್ಜ್ ಕೇಳ್ತಾರೆ, ಏನಮ್ಮ ನಿನ್ನ ಸಾವು ಮತ್ತು ಸಾವಾಗಿದೆ ಅಂತ ಹೇಳಿದ್ರು, ಮತ್ತೆ ನೀನು ಹೇಗೆ ಹೇಗೆ ಬದುಕು ಬಂದೆ ಮತ್ತು ನಿನ್ನ ಸಾವಿಗೆ ಈ ಕೀರ್ತಿನ ಕಾರಣ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ your honour, ನನ್ನ ಸಾವಿಗೆ ಈ ಕೀರ್ತಿ ಎಲ್ಲ ಕಾರಣ ಅಂದ್ಬಿಟ್ಟು ಮತ್ತೆ ಯಾರು ಕಾರಣ ಅಂದಾಗ ಎದುರುಗಡೆ ನಿಂತಿರುವಂತಹ ಆ ಕಾವೇರಿಯನ್ನು ಕೈ ಬೆರಳಿಂದ ತೋರಿಸ್ತಾರೆ. ತೋರಿಸಿ ನನ್ನ ಸಾವಿಗೆ ಮತ್ತು ನನ್ನ ಸಾವು ಸಾವನ್ನು ಮತ್ತು ಇದೇ ವಿಚಾರದಲ್ಲಿ ನನ್ನ ಸಾಯಿಸಲು ಪ್ರಯತ್ನ ಪಟ್ಟಿದ್ದು ನಮ್ಮ ಅತ್ತೆ, ಬೇರೆ ಯಾರೂ ಅಲ್ಲ ಅಂತ ಹೇಳ್ತಾರೆ. ಇದರಿಂದ ತುಂಬ ಶಾಕ್ಗೆ ಒಳಗಾಗ್ತಾನೆ ವೈಷ್ಣವ್. ಅಯ್ಯೋ, ಇದೇನಪ್ಪ ಇದು, ಏನು ಈ ಥರ ಎಲ್ಲ ಮಾತಾಡ್ತಿದ್ದಲ್ಲ ಅಮ್ಮನ ಅಂತ ಕೇಳ್ತಾರೆ. ಅದಕ್ಕೆ ನೀವೇನಿದ್ದು ಕೂಗಾಡಬೇಡಿ ಅಂತ ಜಡ್ಜ್ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಹೌದು, ಇವರ ನಮ್ಮನ್ನು ಸಾಯಿಸೋಕ್ಕೆ ಮತ್ತು ರಾಣಿ ಗೊಂಬೆಯನ್ನು ಆ ರಾವಣ ಕೊಂಬೆ ಒಳಗೆ ಇಟ್ಟಿದ್ದು ಮತ್ತು ಪಟಾಕಿ ವಿಚಾರದಲ್ಲಿ ಬೇರೆ ಏನೋ ಕೆಮಿಕಲ್ ಹಾಕಿ ನನ್ನನ್ನು ಸಾಯಿಸಲು ಪ್ರಯತ್ನ ಪಟ್ಟದ್ದು ಮತ್ತು ಅಲ್ಲಿಗೆ ಬಂದಿರುವಂಥ ಒಂದು ಚಿಂಗಾರಿ ಟೀಮ್ ಏನಿದೆ ಆ ಟೀಮ್ಗೆ ಎಲ್ಲ ಹಣ ಸಪ್ಲೈ ಮಾಡಿ ಈ ಪ್ಲ್ಯಾನನ್ನು ರೂಪಿಸಿದ್ದು ನಮ್ಮ ಅತ್ತನೇ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಇದೇ ವಿಚಾರದಲ್ಲಿ ಅಲ್ಲಿಗೆ ನಿಂತಿದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೀತದೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಹಾಗೂ ಈ ಧಾರಾವಾಹಿ ಯಾವೆಲ್ಲ ತಿರುವುಗಳನ್ನು ಪಡೆದುಕೊಳ್ಳುತ್ತದೆ ಎಂಬುದನ್ನು ನಾವು ಮುಂದಿನ ಕುತೂಹಲಕಾರಿ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿಯ ನೋಡ ಅಲ್ಲಿಯ ತನಕ ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.